ಯಲ್ಲಾಪುರ ಮುಂಡಗೋಡ ವಿಧಾನಸಭಾ ಕ್ಷೇತ್ರದ ಶಾಸಕ ಶಿವರಾಮ್ ಹೆಬ್ಬಾರ್ ಮತ್ತೊಮ್ಮೆ ಮಂತ್ರಿಯಾಗುತ್ತಿದ್ದಾರೆ. ರಾಜ್ಯ ಬಿಜೆಪಿ ಮಂತ್ರಿಮಂಡಲದ ಪಟ್ಟಿಯಲ್ಲಿ ಶಿವರಾಮ್ ಹೆಬ್ಬಾರ್ ಹೆಸರಿದ್ದು, ಇದರಿಂದ ಅವರು ಮಂತ್ರಿಯಾಗುವುದು ಖಾತ್ರಿಯಾಗಿದೆ.
ಶಿವರಾಂ ಹೆಬ್ಬಾರ್ ಇಂದು ಮಧ್ಯಾಹ್ನ ಎರಡು ಹದಿನೈದಕ್ಕೆ ರಾಜಭವನದಲ್ಲಿ ನಡೆಯಲಿರುವ ಮಂತ್ರಿಗಳ ಪ್ರಮಾಣವಚನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಈಗಾಗಲೇ ಶಾಸಕ ಶಿವರಾಂ ಹೆಬ್ಬಾರ್ ಬೆಂಗಳೂರಿನಲ್ಲಿದ್ದಾರೆ. ಇದೇ ವೇಳೆ ಅರೆಬೈಲ್ ಶಿವರಾಂ ಹೆಬ್ಬಾರ್ ಎಂಬ ಹೆಸರಿನ ನಾನು ಎಂಬ ಸಾಲುಗಳನ್ನ ಆಲಿಸಲು ಹೆಬ್ಬಾರ್ ಅಭಿಮಾನಿಗಳೆಲ್ಲ ಬೆಂಗಳೂರಿಗೆ ಪ್ರಯಾಣ ಮಾಡಿದ್ದಾರೆ. ಶಾಸಕ ಶಿವರಾಂ ಹೆಬ್ಬಾರ್ ಅವರಿಗೆ ಎರಡನೇ ಬಾರಿ ಸಚಿವ ಸ್ಥಾನ ದೊರೆಯುತ್ತಿದ್ದು, ಯಲ್ಲಾಪುರ ಪಟ್ಟಣದ ಅವರ ನಿವಾಸ ಮತ್ತು ಕಚೇರಿ ಬಳಿ ಜನರಿಲ್ಲದಾಗಿದೆ. ಮಂಗಳವಾರ ರಾತ್ರಿ ಪಕ್ಷದ ಉನ್ನತ ಮೂಲಗಳಿಂದ ಹೆಬ್ಬಾರ್ ಅವರಿಗೆ ಸಚಿವ ಸ್ಥಾನ ಪಕ್ಕಾ ಎಂಬ ಮಾಹಿತಿ ದೊರೆಯುತ್ತಲೇ ಅವರ ಅಭಿಮಾನಿಗಳು ರಾತ್ರೋರಾತ್ರಿ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ್ದಾರೆ. ಮಧ್ಯಾಹ್ನ ರಾಜಭವನದಲ್ಲಿ ತಮ್ಮ ನೆಚ್ಚಿನ ನಾಯಕ ಪ್ರಮಾಣ ವಚನ ಪಡೆಯುವುದನ್ನ ಕಣ್ತುಂಬಿಕೊಳ್ಳಲು ತಂಡೋಪತಂಡವಾಗಿ ಬೆಂಗಳೂರು ತಲುಪುತ್ತಿದ್ದಾರೆ. ಸಚಿವ ಪಟ್ಟಕ್ಕೆ ಪಕ್ಕದ ಕ್ಷೇತ್ರದ ಶಾಸಕ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೆಸರು ಕೇಳಿ ಬಂದಿತ್ತಾದ್ರೂ ಕೊನೆಗೂ ಈ ನಿರೀಕ್ಷೆ ತಲೆಕೆಳಗು ಮಾಡುವಂತೆ ಶಿವರಾಂ ಹೆಬ್ಬಾರ್ ಮಂತ್ರಿಯಾಗ್ತಿದ್ದಾರೆ.